ಓಂ ನಮೋ ಗುರುವೇ ದುಣೈ, ಹರಿಯೋ ನಮೋ ಗುರುವೇ ದುಣೈ, ಸಕಲ ದೋಷ ನಿವಾರಣೆ ಆಗಬೇಕು. ಓಂ ನಮಃ ಶಿವಾಯ. ನಾವು ಪಾರಂಪರಿಕ ವೈದ್ಯರು mutthuraj ಅಂತ, ನೆಲಮಂಗಲದಿಂದ 10 ಕಿಲೋಮೀಟರ್ ಆಗುತ್ತೆ ತುಮಕೂರು ಹೈವೇ ರೋಡ್ನಲ್ಲಿ. ತಿಪ್ಪಗೊಂಡನಹಳ್ಳಿ ಅಂತ ಊರ ಹೆಸರು. ತುಮಕೂರು ಹೈವೇ ರೋಡ್ನಲ್ಲಿದೆ ತಿಪ್ಪಗೊಂಡನಹಳ್ಳಿ. ತಿಪ್ಪಗೊಂಡನಹಳ್ಳಿ ಅಂತ ಹೇಳ್ತಾರೆ, ತಿಪ್ಪಗೊಂಡನಹಳ್ಳಿ ಅಂತ ಹೇಳ್ತಾರೆ. ಇದು ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಸ್ಟಾಪ್. ಇದು ಕಷಾಯದ ಪುಡಿ ಅಂದ್ರೆ ಇದು ಸುಮಾರು ಒಂದು 17 ವಸ್ತುಗಳು ಸೇರಿದೆ. ಇದರಲ್ಲಿ ಗಿಡಮೂಲಿಕೆಗಳು ಶುದ್ಧಿ ಮಾಡಿ ಇದನ್ನ ನಾವು ಪುಡಿ ಮಾಡಿ ಇದನ್ನ ಪಾಕೆಟ್ ಮಾಡಿಟ್ಟ ಇದ್ವಿ. ಇದು ಬಂದು ನಿಮಗೆ ಹಲವಾರು ಹೊಟ್ಟೆಯ ಬಾಧೆ, ಬಾಧೆ ಅಂದ್ರೆ ಜ್ವರಗಳಿದ್ದಲ್ಲೇ ನಮಗೆ ಬರುವ ಕಾಯಿಲೆಗಳೆಲ್ಲ ಬರೋದು ಜ್ವರಗಳಿದ್ದಲ್ಲೇ. ಜ್ವರಗಳಲ್ಲಿ 64 ಜ್ವರ, 64 ಜ್ವರ ಅಂದ್ರೆ ಫಸ್ಟ್ ಬರೋದೇ ಕರುಳಿಂದಲೇ ನಮಗೆ ಎಲ್ಲವೂ ತೊಂದರೆಗಳು ಸ್ಟಾರ್ಟ್ ಆಗೋದು, ಅಲ್ಲಿದ್ದಲ್ಲೇ ಪ್ರಾರಂಭ. ಏನೇ ಜ್ವರಗಳಿದ್ರು ಆ ಜ್ವರಗಳನ್ನು ಕ್ಲೀನ್ ಮಾಡುವ ಔಷಧಿಗಳು ನಮ್ಮ ಪಾರಂಪರಿಕ ವೈದ್ಯ ನಾಟಿ ಔಷಧಿಗಳಲ್ಲಿ ಬೇಕಾದಷ್ಟಿದೆ. ಆದ್ರೆ ಅದಕ್ಕೆ ಇದು ನಮಗೆ ಎಲ್ಲರೂ 1 ವರ್ಷದ ಮಕ್ಕಳಿಂದ ನಾವಿಗೆ ವಯಸ್ಸಾದವ್ರ ತನಕ ಎಲ್ಲರೂ ಅವರವರ ಒಂದು ರುಚಿಗೆ ತಕ್ಕಂತೆ ಇದನ್ನ ಹಾಲಲ್ಲಿ ಹಾಲು ನೀರು ಹಾಕ್ಬಿಟ್ಟು ನಾವು ಟೀ ಕಾಫಿ ಹಂಗೆ ಟೀ ಇಡ್ತೀವಲ್ಲ ಅದೇ ತರ ಇದನ್ನ ನಮ್ಮ ರುಚಿಗೆ ತಕ್ಕಂತೆ ಪುಡಿ ಒಂದು 200 ml ನೀರಿಗೆ ಒಂದು 1/4 ಸ್ಪೂನು ಪುಡಿ ಹಾಕ್ಬಿಟ್ಟು ಇದನ್ನ ಕುದಿಸಿ ಇದನ್ನ ಹಾಲು ನೀರು, ಹಾಲು 100 ml, ಒಂದು ನೀರು 100 ml, ಒಂದು 1/4 ಸ್ಪೂನ್ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಕೆಳಗಿಳಿಸಿದ ಮೇಲೆ ನಮ್ಮ ನಾಟಿ ಬೆಲ್ಲಗಳು ಅಂತ ಇವತ್ತು ಆರ್ಗಾನಿಕ್ ಬೆಲ್ಲ ಅಂತ ಬೇಕಾದಷ್ಟು ಅಂಗಡಿಗಳಲ್ಲಿ ಸಿಗುತ್ತೆ. ಅದು ಒಳ್ಳೆ ಬೆಲ್ಲ ಅಂದ್ರೆ ನಿಮಗೆ ಕಾಪುಡಿ ಕಲರ್ ಇರುತ್ತೆ. ಮತ್ತೆ ಅದನ್ನ ಬಿಟ್ಟು ಬೇರೆ ಕಲರ್ ಇರವಲ್ಲ ನಾಟಿ ಬೆಲ್ಲ ಅಂತ ಹೇಳಕ್ ಸಾಧ್ಯವಿಲ್ಲ. ಅದರಲ್ಲೆಲ್ಲ ಕೆಲವು ಬೆರಕೆ ಇರ್ಬೋದು. ನಾಟಿ ಬೆಲ್ಲ ಅಂದ್ರೆ ಪಕ್ಕ ಕಪ್ಪು ಕಾಪುಡಿ ಬಣ್ಣನೇ ಬರುತ್ತೆ. ಅದನ್ನ ತಗೊಂಡು ಇದಕ್ಕೆ ನಿಮ್ಮ ರುಚಿಗೆ ತಕ್ಕಂತೆ ಹಾಕಿ ಇದನ್ನ ಚೆನ್ನಾಗಿ ಬೇಯಿಸಿ ಕೆಳಗಿಳಿಸಿದ ಮೇಲೆ ಬೆಲ್ಲವನ್ನು ಹಾಕ್ಬೇಕು. ಇಲ್ಲಾಂದ್ರೆ ಹಾಲು ಒಡೆದೋಗ್ಬಿಡುತ್ತೆ. ಕೆಳಗೆ ಪಾತ್ರೆಯಿಂದ ಕೆಳಗಿಳಿಸಿ, ಒಲೆಯಿಂದ ಕೆಳಗಿಳಿಸಿ ಇವಾಗ ಬೆಲ್ಲವನ್ನು ನಿಮ್ಮ ರುಚಿಗೆ ತಕ್ಕಂತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಮಾಗಿಸ್ಕೊಂಡು ಸೋಸ್ಕೊಂಡು ಕುಡೀರಿ. ಒಂದಿನಕ್ಕೆ 2 ಸಾರಿ ಕುಡಿಬೋದು, ಬೆಳಗ್ಗೆಲೆ, ಮಧ್ಯಾಹ್ನ, ಸಾಯಂಕಾಲ, ಇಲ್ಲ ಒಂದ್ 4 ಸಾರಿ ಬೇಕಾದ್ರೆ ಕುಡಿಬೋದು. ಕುಡಿದ್ರೆ ನಿಮಗೆ ಕರುಳಿನ ಸಮಸ್ಯೆಗಳು ಹೋಗುತ್ತೆ, ಮಲಬದ್ಧತೆ ಹೋಗುತ್ತೆ, ಒಳ್ಳೆ ಜೀರ್ಣಶಕ್ತಿ ಕೊಡುತ್ತೆ, ಮತ್ತೆ ನಿಮಗೆ ಜ್ಞಾನ ಹೃದಯವಾಗುತ್ತೆ. ನಿಮಗೆ ತಲೆನೋವು ಇರ್ಬೋದು, ಇವತ್ತು ನಿಮಗೆ ಕೆಲವರಿಗೆ ತಲೆಯಲ್ಲಿ ಬಾಧೆ, ಜ್ವರಗಳ ಬಾಧೆ, ಮೈಯಲ್ಲಿ ಉಷ್ಣತೆ ಬಾಧೆ ಇವೆಲ್ಲ ಇರುತ್ತೆ. ಹಲವಾರು ಕಾಯಿಲೆಗೆ ಇದು ಸಂಜೀವಿನಿ. ಇದು ಒಂದು ಮಹಾ ಸಿದ್ಧಿ ಔಷಧಿ. ಇದನ್ನ ನೀವು ಗಮನ ಕೊಟ್ಟು ಯಾವ್ದಾವ್ದ ತಿಂದು ನೀವು ಆರೋಗ್ಯ ಕೆಡಿಸ್ಕೊಂಬದಕ್ಕಿಂತ ಇದನ್ನ ತಗೊಂಡು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ರಿ. ಹೊತ್ತಿಗೆ ಸರಿಯಾಗಿ ನಿದ್ದೆ ಮಾಡಲ್ಲ, ಮತ್ತೆ ಹೊತ್ತಿಗೆ ಸರಿಯಾಗಿ ಊಟ ಮಾಡಲ್ಲ, ನೀವು ಕೆಲ್ಸಕ್ಕೆ ಹೋಗೋದು ಲೇಟ್ ಆಗುತ್ತೆ ಅಂತ ಬಿಟ್ಟು ಹೋಗ್ತೀರಾ, ಎಲ್ಲೆಲ್ಲೋ ಎಲ್ಲಿ ಯಾವ್ದೋ ಹೋಟ್ಲೆಲ್ಲೋ ಎಲ್ಲೋ ಏನ್ ಸಿಗುತ್ತೆ ಅಲ್ಲಿ ತಗೊಂಡು ತಿಂತೀರಾ, ಅದರಿಂದ ನಿಮಗೆ ತೊಂದರೆಗಳಾಗುತ್ತೆ. ಈಗ ಕೆಲವರು ಒಳ್ಳೆ ಆಹಾರವನ್ನು ಮಾಡ್ತಾರೆ, ಒಳ್ಳೆ ಕೆಲವರು ಬಂದು ಏನ್ ಮಾಡ್ತಾರೆ ಅಂದ್ರೆ ರುಚಿ ಕೊಡ್ತೀನಿ ಅಂತ ಯಾವ್ದಾನ ರಸಾಯನಗಳೆಲ್ಲ ಬಳಸ್ತಾರೆ. ಅದರಿಂದ ನಿಮ್ಗೆ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ. ಮನೆಗೆ ಬಂದ್ಮೇಲೆ ನೆಮ್ಮದಿ ಇರಲ್ಲ, ಕೆಲ್ಸಕ್ಕೆ ಹೋದಾಗಲೂ ನಿಮ್ಗೆ ಟೆನ್ಷನ್, ಈಗ ಹಲವಾರು ರೀತಿ. ಈಗ ಕೆಲವರಿಗೆ ಸುಮಾರು ಜನಗಳಿಗೆ ಅರಣ್ಯ ಅರಣ್ಯ ಅಂತ ಹೇಳ್ಬಿಟ್ಟು ಅರಣ್ಯ ಅರಣ್ಯ ಅಂತ ಹೇಳ್ಬಿಟ್ಟು ಇವತ್ತು ಬಾಧನೆ ಪಡ್ತಾ ಇದ್ದಾರೆ. ಅಂತವಕ್ಕೆಲ್ಲ ಇದು ಈ ಕಷಾಯವನ್ನು ಮಾಡಿ ನೀವು ಇದನ್ನ ಕುಡಿತಿದ್ರೆ ಬೆಳಿಗ್ಗೆಲು ಸಾಯಂಕಾಲ ಮಧ್ಯಾಹ್ನ ನಿಮ್ಗೆ ಯಾವಾಗ ಬೆಳಿಗ್ಗೆ ನಿಮ್ಗೆ ಯಾವ ಯಾವ ಟೈಮ್ನಲ್ಲಿ ಅನುಕೂಲ ಆಗುತ್ತಾ ಆ ತರ ಇದನ್ನ ಕಷಾಯ ಮಾಡ್ಕೊಂಡು ಟೀ ತರ ಮಾಡ್ಕೊಂಡು ಇದನ್ನ ಕುಡಿತಾ ಬರ್ತಿರ್ಬೇಕಾದ್ರೆ ನಿಮ್ಮ ಆರೋಗ್ಯ ಸಮಸ್ಯೆಗಳೆಲ್ಲ ಹೋಗುತ್ತೆ, ನೆಮ್ಮದಿ ಸಿಗುತ್ತೆ. ನಿಮ್ಗೆ ಹಲವಾರು ಉಷ್ಣದಿಂದ ಬರುವ ಕಾಯಿಲೆ, ಈ ಮಲಬದ್ಧತೆ ಕಾಯಿಲೆ, ನಿಮಗೆ ಒಳ್ಳೆ ನೆಮ್ಮದಿ ಸಿಗುತ್ತೆ, ನಿದ್ದೆ ಬರುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನ ನೀವು ಬಳಸ್ಕೊಳ್ರಿ. ಇದು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಆರೋಗ್ಯದಲ್ಲಿ ಉಷ್ಣದಿಂದ ಬರುವ ಕಾಯಿಲೆ, ಹೊತ್ತಿಗೆ ಸರಿಯಾಗಿ ಊಟ ಮಾಡದೆ, ಮಾನಸಿಕ ರೋಗದಿಂದ, ಕೆಲವು ಅವರವರೇ ಮಾಡ್ಕೊಂಬ ತೊಂದರೆಗಳಿಂದ, ಮತ್ತೆ ನಮ್ಮ ದೇಹಕ್ಕೆ ಬೇಕಿಲ್ಲದ ವಸ್ತುಗಳನ್ನು ತಿಂದಾಗ ದೇಹದಲ್ಲಿ ಕರಳು ಜ್ವರ ಬರುತ್ತೆ. ಕರಳು ಜ್ವರ ಬಂದ ಮೇಲೆ ಮೂತ್ರಪಿಂಡ ಜ್ವರ ಬರುತ್ತೆ. ಮೂತ್ರಪಿಂಡ ಜ್ವರ ಬಂದ ಮೇಲೆ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ತೊಂದರೆಗಳು ಬರುತ್ತೆ. ಗರ್ಭಕೋಶದ ತೊಂದರೆ ಬಂದಾಗ ಸ್ಟಾರ್ಟಿಂಗ್ ನಲ್ಲಿ ಕೆಲವರಿಗೆ ಬಿಳಿ ಮುಟ್ಟು ಹೋಗ್ತಿರುತ್ತೆ. ಬಿಳಿ ಮುಟ್ಟಿನಲ್ಲಿ ಸುಮಾರು 4-5 ಟೈಪ್ ಇದೆ. ಅದರಲ್ಲಿ ಬಿಳಿ ಮುಟ್ಟು ಸ್ಟಾರ್ಟ್ ಆಗುತ್ತೆ. ಈಗ ಕೆಲವರಿಗೆ ಚಿಕ್ಕ ಮಕ್ಕಳಿಗೂ ಕೂಡ ಹೋಗ್ತಿರುತ್ತೆ ಬಿಳಿ ಮುಟ್ಟು. ಒಂದ ಹೋಗೋದಕ್ಕೆ ಮುಂಚೆ ಎಲ್ಲ ಬೆಳ್ಳಗೆ ದಾರ ಬಂದಂಗ್ ಬರುತ್ತೆ, ಮಜ್ಜಿಗೆ ತರ ಬರುತ್ತೆ, ಮತ್ತೆ ಎಣ್ಣೆ ತರ ಬರುತ್ತೆ, ಹಿಂಗೆ ನಾನಾ ತರ. ಮತ್ತೆ ಆ ಹೋಗ್ತಾ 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 ಅವರಿಗೆ ಕಣ್ಣಿನ ತೊಂದರೆಗಳು ಬರುತ್ತೆ. ಮಕ್ಕಳಿಗೆಲ್ಲ ಸುಮಾರು ಕಣ್ಣಿನ ತೊಂದರೆ ಬರೋದು ರೀಸಸ್ ನಲ್ಲಿ, ರೀಸಸ್ ಹೋದ್ಮೇಲೆ ಬರುತ್ತೆ, ಕೆಲವ್ರಿಗೆ ಹೋಗೋದಕ್ಕೆ ಮುಂಚೆ ಬರುತ್ತೆ. ಹೆಣ್ಣು ಮಕ್ಕಳಿಗೂ ಮತ್ತೆ ದೊಡ್ಡವರಿಗೂ ಅಷ್ಟೇ, ಅವರಿಗೆ ಮುಟ್ಟಿನ ದೋಷ ಇರುತ್ತೆ. ಅಂತವರಿಗೆ ಕಣ್ಣಿನ ತೊಂದರೆ, ಕೀಲು ನೋವುಗಳು ಬರೋದು, ಹೊಟ್ಟೆ ನೋವು ಬರೋದು, ಕೈಕಾಲು ಸುಸ್ತಾಗೋದು, ಮತ್ತೆ ಎದೆ ಬಡ್ತಾ ಡಬ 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 ಹೊಡ್ಕೊಂಬತ್ತೆ. ಕೆಲವು ಸಾರಿ ಏನಾನ ಅವರಿಗೆ ತೊಂದರೆ, ಅವ್ರ ಕಣ್ಣು ಮುಂದೆ ಯಾರಾನ ಗಲಾಟೆ ಮಾಡ್ಕೊಂಡ್ರೆ ಇವ್ರ ಕೈಲಿ ಅಲ್ಲಿ ನಿಂತ್ಕೊಂಬಕ್ಕಾಗಲ್ಲ, ಮತ್ತೆ ತಲೆ ಸುತ್ತಿ ಬಿದ್ದಂಗ ಆಗುತ್ತೆ, ಕಣ್ಣು ಮಂಜಾಗುತ್ತೆ, ಮತ್ತೆ ಯಾವ್ದಾನ ಆಕ್ಸಿಡೆಂಟ್ಗಳು ನೋಡಕ್ಕಾಗಲ್ಲ, ಯಾವ್ದಾನ ರಕ್ತಗಳು ನೋಡಕ್ಕಾಗಲ್ಲ, ಯಾರಾನ ಕೂಗಾಡಿ ಬಿಟ್ರೆ ಸಾಕು ಅಲ್ಲೇ ಇವ್ರು ಬಿದ್ದೋಗ್ಬಿಡ್ತಾರೆ. ಎದೆ ಡಬ ಡಬ ಹೊಡ್ಕೊಂಡು ಒಂಥರ ಆತಂಕ ಬಂದ್ಬಿಡುತ್ತೆ, ಕೈ ಕಾಲು ನಡುಕ, ನಾಲಿಗೆ ತೊದ್ಲು, ಕಣ್ಣು ಮಂಜು, ತಲೆನೋವು, ಎದೆ ನೋವು ಬಂದಂಗ ಆಗುತ್ತೆ, ಕೆಳಗೆ ಬಿದ್ದು ಬಿಡ್ತಾರೆ. ಇದಕ್ಕೆಲ್ಲ ಕಾರಣ ತನ್ನ ದೇಹದಲ್ಲಿ ಬರುವ ಜ್ವರ. ಜ್ವರದಲ್ಲಿ 64 ಜ್ವರ ಇದೆ, 64 ಟೈಪ್ ಜ್ವರ ಇದೆ. ಇದು ನಿಮಗೆ ಮುಟ್ಟಿನ ದೋಷ ಹೆಣ್ಣು ಮಕ್ಕಳಾಗ್ಬೋದು, ಗಂಡು ಮಕ್ಕಳಿಗೂ ಕೂಡ ಬಿಳುಪು ಹೋಗ್ತಿರುತ್ತೆ. ರೀಸಸ್ ಕುಂತ್ಕೊಂಬದಕ್ ಮುಂಚೆಲೆ ಬಿಳುಪು ಹೋಗುತ್ತೆ, ಕೆಲವು ರೀಸಸ್ ಹೋದ ಮೇಲೆ ಹೋಗುತ್ತೆ. ಅವರು ಬಣ್ಣನೇ ಬದಲಾಗ್ಬಿಡ್ತಾರೆ, ಬಿಳಿ ಛಾಯಕ್ಕೆ ಬಂದ್ಬಿಡ್ತಾರೆ, ಏನು ಕೆಲಸ ಮಾಡೋಕ್ಕಾಗಲ್ಲ, ಆಸಕ್ತಿ ಇರಲ್ಲ, ದೇಹದಲ್ಲಿ ಎಲ್ಲ ಬಲಹೀನತೆ ಆಗ್ಬಿಟ್ಟು ಅವರು ಗಂಡು ಮಕ್ಕಳು ಅಷ್ಟೇ, ಅವರಿಗೆ ಎಲ್ಲಾನು ರೀತಿ ದೇಹ ಕುಸಿತಿರುತ್ತೆ. ಅದೇ ತರ ಹೆಣ್ಣು ಮಕ್ಳಿಗೂ ಕೂಡ ಇದು ತುಂಬಾ ಒಳ್ಳೇದು ಔಷಧಿ. ನೋಡಿ, ಇದು ಮುಟ್ಟಿನ ದೋಷ, ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಗರ್ಭಕೋಶದ ದೋಷ. ಇದನ್ನ ಮುಂಚೆ ಎಲ್ಲ ತಗೊಂಡು ನೀವು ಇದನ್ನ ನಿಮಗೆ ಅನುಮಾನವಿಲ್ಲದೆ ಇದನ್ನ ತಗೋಬಹುದು. ಸಂಜೀವಿನಿ ಸುಮಾರು ನಾಟಿ ಗಿಡಮೂಲಿಕೆಗಳನ್ನು ಶುದ್ಧಿ ಮಾಡಿ ಹಾಕಿ ಮಾಡಿರೋದು ಇದು. ಇದನ್ನ ಮಾಡಿದಾಗ ಈ ಲೇಹವನ್ನು ತಗೊಂಡಾಗ ನಿಮಗೆ ಯಾವುದೇ ಮುಟ್ಟಿನ ದೋಷಗಳಿದ್ರು ಹೋಗುತ್ತೆ. ಹೊಟ್ಟೆಯಲ್ಲಿ ಬಾಧೆ, ರಕ್ತಹೀನತೆ, ಮತ್ತೆ ನಿಮಗೆ ಕೈಕಾಲು ಸುಸ್ತು, ಎದೆ ಬಡಿತ, ಹಿಂಗೆ ಹಲವಾರು ಕಾಯಿಲೆಗಳು ನಿಮ್ಮಲ್ಲಿ ಈ ಹಲವಾರು ತೊಂದರೆಗಳಿಂದ ನಿವಾರಣೆಯಾಗಿ ನೆಮ್ಮದಿಗೆ ಒಂದು ಔಷಧಿ ಇದು. ನೀವು ಅದನ್ನೆಲ್ಲರೂ ನೋಡಿ ಬಳಸ್ಕೊಳ್ಳಿ. ಇದು ಗಂಡು ಮಕ್ಕಳಾಗಬಹುದು, ಹೆಣ್ಣು ಮಕ್ಕಳಾಗ್ಬೋದು. ಬನ್ನಿ, ನಿಮಗಾಗಿ ನಾವು ಇದು ಕಷ್ಟಪಟ್ಟು ಮಾಡಿದೀವಿ, ಮಾಡಿ ಇಟ್ಟ ಇದೀವಿ. ನೀವು ಇಷ್ಟಪಟ್ಟು ಇದನ್ನ ತಗೊಂಡು ಆರೋಗ್ಯದಲ್ಲಿ ಒಳ್ಳೆತನದಿಂದ ನೀವು ಸ್ವಲ್ಪ ಆರೋಗ್ಯವಾಗಿ ನೀವು ನೆಮ್ಮದಿಯಿಂದ ತುಂಬಾ ದಿನ, ಯಾಕಂದ್ರೆ ಮನುಷ್ಯನಾಗಿ ಹುಟ್ಟೋದು ಸಾಯೋದಕ್ಕಲ್ಲ, ಹುಟ್ಟಿದ ಮೇಲೆ ಸ್ವಲ್ಪ ದಿನ ಭೂಮಿನಲ್ಲಿ ನೆಮ್ಮದಿಯಾಗಿ ಬಾಳ್ಬೇಕು. ಈ ಔಷಧಿಗಳನ್ನ ನೀವು ಪಡ್ಕೊಳ್ರಿ. ಪಡ್ಕೊಂಡಾಗ ನಿಮಗೆ ನೆಮ್ಮದಿ ಸಿಗುತ್ತೆ. ನಿಮ್ಮ ಮಕ್ಕಳಿಗಾಗ್ಲಿ, ನಿಮ್ಮ ಹಿರಿಯರಿಗಾಗ್ಲಿ, ಇನ್ನು ವಿಡಿಯೋವನ್ನು ಯಾರೂನು ನೀವು ಅದನ್ನ ಮೇಲೆ ದಬ್ಬೋದೋ ಮತ್ತೆ ದಬ್ಬಿ ದಬ್ಬಿ ನೋಡೋದೋ ಎಲ್ಲ ಮಾಡಬೇಡಿ. ಅದನ್ನ ಒಂದು ಕಡೆಯಿಂದ ನೀಟಾಗಿ ನೋಡ್ಕೊಂಡ್ ಬರ್ರಿ. ಸ್ಟಾರ್ಟಿಂಗ್ ನಿಂದ ಕೊನೆ ತನಕ ನೀಟಾಗಿ ನೋಡ್ರಿ. 100ಕ್ಕೆ 10 ಜನಕ್ಕಾದ್ರೂ ಇದು ಉಪಯೋಗ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮಗೂ ಉಪಯೋಗ ಇಲ್ಲ ಅಂದ್ರೆ ನಿಮ್ಮ ಸಂಬಂಧಿಕರಿಗಾಗ್ಲಿ, ನಿಮ್ಮ ಮನೆಯಲ್ಲಿ ಮಕ್ಕಳಿಗಾಗ್ಲಿ, ಇಲ್ಲ ಮಕ್ಕಳು ನೋಡಿದ್ರೆ ತಾಯಿ ತಂದೆಗಾಗ್ಲಿ ಇದು ಉಪಯೋಗ ಆಗುತ್ತೆ. ಯಾರೇ ಆಗ್ಲಿ ಮನೆಯಲ್ಲಿ ಹಿರಿಯರಿದ್ರೆ ದೇವರಿಗೆ ಸಮಾನವಾಗಿ ನೋಡ್ತಿದ್ರು, ಮಕ್ಕಳಿದ್ರು ದೇವರಿಗೆ ಸಮಾನವಾಗಿ ನೋಡ್ತಿದ್ರು. ಯಾರೇ ಬಂದ್ರು ಬೇರೆ ಕೈಯಾಗಿ ಬರ್ತಿರ್ಲಿಲ್ಲ. ಏನೋ ಒಂದು ಹಣ್ಣು ಹಂಪಲಾನ ತಿನ್ನೋ ವಸ್ತು ತಂದು ಆ ಮಕ್ಕಳಿಗೆ ಕೊಡ್ತಿದ್ರು. ಆ ಮಕ್ಕಳು ಖುಷಿ ಪಟ್ಟಷ್ಟು ನಮಗೆ ಒಂದು ದೇವರ ಆಶೀರ್ವಾದ ಸಿಕ್ಕಿದಂಗೆ. ಆ ಮಕ್ಕಳು ಎಷ್ಟು ಸಂತೋಷ ಪಡ್ತಾರೋ ಅಷ್ಟೇ ನಮಗೆ ಸಂತೋಷ ಸಿಗುತ್ತೆ. ದುಡ್ಡು ಕಾಸು ದುಡಿತೀವಿ, ಕಳೀತೀವಿ, ಅದೆಲ್ಲ ಒಂದು ಸಮಸ್ಯೆ ಅಲ್ಲ. ದುಡ್ಡು ಹೆಂಗ್ ಬೇಕಾದ್ರು ಆಗಿನ ಕಾಲದಲ್ಲಿ ನಾಲ್ಕಾಣಿ ಕೂಲಿ ಇರ್ಬೇಕಾದ್ರೆ ಕೂಡ ಒಬ್ರು ಮನೆಗೆ ಹೋಗ್ಬೇಕಾದ್ರೆ ಬೇರೆ ಕೈಯಾಗ ಹೋಗ್ತಿರ್ಲಿಲ್ಲ. ಏನೋ ಒಂದು ತಿನ್ನುವ ವಸ್ತು ಆಗಿನ ಕಾಲದಲ್ಲಿ ತಿನ್ನುವ ವಸ್ತುಗಳು ಕಡಲೆ ಉಂಡೆ ಆಗ್ಬೋದು, ಒಂದು ಎಳ್ಳುಂಡೆ ಆಗ್ಬೋದು, ಪುರಿ ಉಂಡೆ ಆಗ್ಬೋದು, ಇಲ್ಲ ಹಣ್ಣುಗಳಾಗ್ಬೋದು, ಈಗ ಕೊಬ್ಬರಿ ಮಿಠಾಯಿ, ಕಡಲೆ ಮಿಠಾಯಿ, ಮತ್ತೆ ಆಗಿನ ಕಾಲದಲ್ಲಿ ಈ ಕಾಳುಗಳನ್ನು ಹುರಿದು ಚಿನಕುಳ್ಳಿ ಅಂತ ಮಾಡ್ತಿದ್ರು. ಇಲ್ಲ ಮನೆಯಲ್ಲಿ ಕಡಲೆನೋ ಏನೋ ಒಂದು ಆಗಿನ ಕಾಲದ ಒಂದು ತಿಂಡಿಗಳಂದ್ರೆ ಬಲಿಷ್ಠವಾದ ಒಂದು ತಿಂಡಿಗಳು, ತಿನ್ನಕ್ಕೂ ರುಚಿ ಇರೋದು, ದೇಹ ಬಲ ಇರೋದು, ಜ್ಞಾನ ಬಲ ಹಿಂಗೆಲ್ಲ ಇತ್ತು. ಇಲ್ಲ ಲಾಸ್ಟಿಗೆ ಹಣ್ಣುಗಳಾದ್ರೂ ತರ್ತಿದ್ರು, ಇಲ್ಲ ದುಡ್ಡಾದ್ರೂ ಮಕ್ಕಳಿಗೆ ಕರೆದು ಬಿಟ್ಟು ಹೋಗ್ಬೇಕಾರೆ ಅವ್ರ ಕೈಲಾದಷ್ಟು ಅವಾಗ ನಾಲ್ಕಾಣಿ ಒಬ್ಬ ಗಂಡಾಳಿಗೆ ನಾಲ್ಕಾಣಿ ಕೂಲಿ ಇರ್ಬೇಕಾದ್ರೆ 5 ಪೈಸಾ 10 ಪೈಸಾನ ಅಲ್ಲ ರೂಪಾಯ ಕೈ ಕೊಡ್ತಿದ್ರು. ಅಂತರ ಮಕ್ಕಳು ಸಂತೋಷ ಪಡ್ತಿದ್ರು. ಮನೆಯಲ್ಲಿ ಹಿರಿಯರಿದ್ರು ಅವ್ರ ಕೈಗಷ್ಟೇ, ಅವ್ರ ಕೈಲಾದಷ್ಟು ತಗೊಳ್ರಿ ಅಂತ ಕೊಡೋರು, ಬೇಡ ಅಂದ್ರೂ ಕೇಳ್ತಿರ್ಲಿಲ್ಲ, ಕೊಡ್ತಿದ್ರು. ಅದೇ ತರ ಇವತ್ತು ದುಡ್ಡು ಕಾಸು ಯಾರಿಗೂ ಕೊಡಬೇಡಿ. ಯಾರ ಮನೆಗೆ ಹೋದ್ರು ಸರಿ, ಮನೆಯಲ್ಲಿ ಹಿರಿಯರು ಇದ್ರೆ ಅವರಿಗೆ ಒಂದು ಹಣ್ಣು ಹಂಪಲ ತಗೊಂಡೋಗಿ ಕೊಡಿ. ಅದೇ ತರ ಮಕ್ಕಳಿದ್ರು ಸರಿ ಹಣ್ಣು ಹಂಪಲ ತಗೊಂಡೋಗಿ ಕೊಡಿ, ದುಡ್ಡು ಕಾಸು ಕೊಡಬೇಡಿ. ಮಕ್ಕಳಿಗೆ ಒಳ್ಳೆ ಹಣ್ಣು ಹಂಪಲ ಹಣ್ಣುಗಳು ತಗೊಂಡೋಗಿ ಮಕ್ಕಳಿಗೂ ಆದ್ರೂ ಕೊಡ್ರಿ, ಇಲ್ಲ ದೊಡ್ಡವರ ಮನೆಯಲ್ಲಿ ಹಿರಿಯರಾದ್ರೂ ಕೊಡ್ರಿ. ಇಲ್ಲ ಯಾರಾನ ಗುರು ಹಿರಿಯರ ಹತ್ರ ಹೋಗ್ಬೇಕಾದ್ರೆ ಲಾಸ್ಟಿಗೆ ಒಂದು ಈಗ ನಮ್ಮಂತ ವೈದ್ಯರು ಗುರುಗಳ ಹತ್ರ ಎಲ್ಲೇ ಒಂದು ಆಶ್ರಮಕ್ಕಾಗ್ಲಿ ಒಂದು ಗುರುಗಳ ಹತ್ರ ಹೋಗ್ಬೇಕಾದ್ರೆ ಬೇರೆ ಕೈಯಾಗ ಹೋಗ್ಬೇಡ್ರಿ. ತಿನ್ನೋ ವಸ್ತು ತಗೊಂಡೋಗಿ ಕೊಡಿ, ಹಣ್ಣುಗಳಾಗ್ಬೋದು, ಏನೋ ತಿನ್ನೋ ಅವ್ರಿಗೆ ಇಷ್ಟಪಟ್ಟದ ಒಂದು ತಿನ್ನೋ ವಸ್ತುಗಳು ಅಂತ ತಗೊಂಡೋಗಿ ಕೊಡಿ. ಅದನ್ನ ಬಿಟ್ರೆ ನಮ್ಮಂತ ವೈದ್ಯರುಗಳ ಹತ್ರ ನಾವೆಲ್ಲ ಸಿದ್ಧರ ಮಾರ್ಗ, ಪಾರಂಪರಿಕ ವೈದ್ಯರಂದ್ರೆ ಎಲ್ಲ ಸಿದ್ಧ ಪುರುಷರ ಮಾರ್ಗದಲ್ಲೇ 90% ಬರೋದು. ಕೆಲವರು ಒಂಥರ ಇರ್ತಾರೆ, ನಾವೆಲ್ಲ ಬಂದು ಸಿದ್ಧರ ಮಾರ್ಗವೇ. ನಮ್ಮ ಒಂದು ನಡೆ ನುಡಿ, ನಮ್ಮ ಮಾತು ಎಲ್ಲಾನು ನಾವು ಯಾವ್ದ್ರ ಬಗ್ಗೆನೂ ಇಲ್ಲ. ನಮ್ಮ ಸಿದ್ಧರು ಏನು ಮಾರ್ಗ ತೋರಿಸ್ಯಾರ ಅದೇ ಮಾರ್ಗದಲ್ಲೇ ಹೋಗೋದು ನಾವು. ಅಷ್ಟಸಿದ್ಧಿ, ವಾಕಸಿದ್ಧಿ, ದೃಷ್ಟಿ ಸಿದ್ಧಿ ಅಂತ ನಾವು ಮಾಡಿಕೊಂಡು ದಿನನಿತ್ಯ ಆ ಪರಮಾತ್ಮನ ಧ್ಯಾನ ಮಾಡಿಕೊಂಡು ನಮಗೆ ಅಂತ ಒಂದು ಶಕ್ತಿ ಇರುತ್ತೆ, ಒಂದು ದೇವರನ್ನ ಒಂದು ಪವಾಡ ಪುರುಷರ ಒಂದು ಆಧಾರಗಳಿರ್ತವೆ, ಅವರ ಆಶೀರ್ವಾದ ಇರುತ್ತೆ. ಅದರಿಂದ ನಾವು ಜೀವನ ಮಾಡಿಕೊಂಡು ನಮ್ಮ ಹತ್ರ ಬರೋರಿಗೆ ಒಳ್ಳೇದು ಮಾಡ್ಬೇಕಂತಲೇ ಮಾಡ್ತಾ ಇದೀವಿ. ನೀವು ಯಾರೇ ಏನೇ ಸಮಸ್ಯೆ ಇದ್ರು ನಮ್ಮಂತರ ತಗ ಬಂದು ನೀವು ಭೇಟಿಯಾದಾಗ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಒಂದು ಒಳ್ಳೆ ಮಾರ್ಗ ಸಿಗುತ್ತೆ. ನಾನು 100ಕ್ಕೆ 100 ನಾನು ದೇವಮಾನವನಲ್ಲ, ನನ್ನ ಹತ್ರ ಏನ್ ವಿದ್ಯೆ ಇರುತ್ತೆ ಅದರಿಂದ ನಿಮಗೆ ಎಷ್ಟು ನಿಮಗೆ ನೆಮ್ಮದಿ ಮಾರ್ಗ ತೋರ್ಸಕ್ಕೆ, ನಿಮ್ಗೆ ಕಷ್ಟ ಸುಖಕ್ಕೆ ನಿಮ್ಮಲ್ಲಿ ನೀವು ನಿಮ್ಮ ಮನೆಯಲ್ಲಿ ನಾನು ಒಬ್ಬ ಒಂದು ನನ್ನ ಕೈಲಾದಷ್ಟು ಒಳ್ಳೇದು ಮಾಡಕ್ಕೆ ನಾವು ಈ ವಿದ್ಯೆಗಳೆಲ್ಲ ಕಲ್ತಿದೀವಿ. ನೀವು ಯಾರಿಗೆ ಒಂದು ಮಾನಸಿಕ ರೋಗ ಆಗ್ಬೋದು, ಆರೋಗ್ಯದಲ್ಲಿ ತೊಂದರೆ ಆಗ್ಬೋದು, ನಿಮ್ಮಲ್ಲಿ ಏನೇ ಒಂದು ಕಷ್ಟಗಳಿದ್ರು ಸರಿ ನಮ್ಮ ಹತ್ರ ಬಂದು ನೀವು ಬಂದಾಗ ನಿಮಗೆ ಒಂದು ಸಮಸ್ಯೆಗಳೆಲ್ಲ ಬಗೆಹರಿದು ನಿಮಗೆ ಒಂದು ಒಳ್ಳೆ ಜೀವನದಲ್ಲಿ ಮುಂದೆ ಸಾಗುವುದಕ್ಕೆ ಒಂದು ಮಾರ್ಗ ಸಿಗುತ್ತೆ. ನೀವು ಅದನ್ನ ನಂಬಿಕೆ ಇಟ್ಟು ಬನ್ನಿ. ಬಂದಾಗ ನಿಮಗೆ 100ಕ್ಕೆ 100 ನಾವು ಯಾವುದೋ ಒಂದು ರೀತಿ ನಿಮಗೆ ಆದಷ್ಟು ಸಹಾಯ ಮಾಡಕ್ಕೆ ನಾವು ಕಾದಿರ್ತೀವಿ. ನೀವು ನಮ್ಮಂತರನ್ನ ಬಂದು ಭೇಟಿ ಮಾಡಿ, ಬರ್ಬೇಕಾದ್ರೆ ಬೇರೆ ಕೈಯಾಗ ಬರಬೇಡಿ, ಒಂದು ನಿಂಬೆಹಣ್ಣಾದ್ರೂ ತರ್ರಿ, ನಾವಿಲ್ಲಿ ಪೂಜೆಗಿಟ್ಟು ಕೊಡ್ತೀವಿ. ಅದರಿಂದ ನಿಮಗೆ ಯಾರ್ಯಾರಿಗೆ ಅವ್ರವ್ರ ನಡೆ ನುಡಿ ಮೇಲೆ ಅವರಿಗೆ ಒಂದು ಒಳ್ಳೇದ ನಂಬಿಕೆ ಉಳ್ಳವರಿಗೆ ಒಳ್ಳೇದಾಗತ್ತೆ, ನಿಮಗೆ ಒಂದು ಒಳ್ಳೆ ಮಾರ್ಗ ಸಿಗುತ್ತೆ. ನೀವು ಒಂದ್ಸಾರಿ ಬಂದು ಹೋಗಿ. ಇದು ನಂಬಿಕೆ ಎಂಬುದು ದೊಡ್ಡದೊಂದು ಭಾಗ್ಯ, ನಂಬಿಕೆ ಎಂಬುದು ಒಂದು ದೇವರು, ಒಂದು ಮಹಾಶಕ್ತಿ. ಅದನ್ನ ನೀವೆಲ್ಲರೂ ಬಳಸಿಕೊಳ್ಳಿ. ವೈದ್ಯರು ಅಂದ್ರೆ ಎಲ್ಲರೂ ಒಂದೇ ತರ ನೋಡಬೇಡಿ. ಸಿದ್ಧರ ಮಾರ್ಗ ಎಂಬುದು ಮಹಾ ಮಾರ್ಗ, ಆ ಮಾರ್ಗದಲ್ಲಿ ನಾವು ಇರ್ತೀವಿ. ನೀವು ನಮ್ಮನ್ನ ಒಂದ್ಸಾರಿ ಬಂದು ಭೇಟಿ ಕೊಡಿ, ನಿಮಗೆ ಒಳ್ಳೇದು ದರ್ಶನ ಸಿಗುತ್ತೆ, ಒಳ್ಳೇದಾಗುತ್ತೆ. ಬನ್ನಿ.